ಲಂಡನ್ನ ಸೆಂಟರ್ ಕೋರ್ಟ್ನಲ್ಲಿ ನಿನ್ನೆ ರಾತ್ರಿ ನಡೆದ ವಿಂಬಲ್ಡನ್ ಗ್ರ್ಯಾಂಡ್ ಸ್ಲ್ಯಾಮ್ ಟೆನ್ನಿಸ್ ಪಂದ್ಯಾವಳಿಯ ಮಹಿಳಾ ಸಿಂಗಲ್ಸ್ ವಿಭಾಗದ ಫೈನಲ್ನಲ್ಲಿ ಐದು ಬಾರಿ ಗ್ರ್ಯಾಂಡ್ ಸ್ಲಾಂ ಚಾಂಪಿಯನ್ ಪೋಲೆಂಡ್ನ ಇಗಾ ಸ್ವಿಯಾಟೆಕ್ ಮತ್ತೊಮ್ಮೆ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ ಹತ್ತೊಂಬತ್ತನೇ ಶ್ರೇಯಾಂಕಿತ ಅಮೆರಿಕದ ಅಮ್ಯಾಂಡ ಅನಿಸಿಮೋವಾ ವಿರುದ್ಧ ಆರು ಸೊನ್ನೆ ಆರು ಸೊನ್ನೆ ಸೆಟ್ಗಳಿಂದ ಅವರು ಜಯಗಳಿಸಿದರು ಈ ಮೂಲಕ ವಿಂಬಲ್ಡನ್ ಪ್ರಶಸ್ತಿ ಗಳಿಸಿದ ಪೋಲೆಂಡ್ನ ಮೊದಲ ಆಟಗಾರ್ತಿ ಎಂಬ ಹೆಮ್ಮೆಗೂ ಅವರು ಪಾತ್ರರಾದರು ಸ್ವಿಯಾಟೆಕ್ ಅವರು ಅನಿಸಿಮೋವಾ ಅವರನ್ನು ಕೇವಲ ಐವತ್ತೇಳು ನಿಮಿಷಗಳಲ್ಲಿ ಸೋಲಿಸಿದ್ದು ವಿಶೇಷವಾಗಿತ್ತು ಸಾವಿರದ ಒಂಬೈನೂರ ಹನ್ನೊಂದರ ನಂತರ ಆರು ಸೊನ್ನೆ ಆರು ಸೊನ್ನೆ ಸೆಟ್ಗಳಿಂದ ಸೋತ ಮೊದಲ ಆಟಗಾರ್ತಿ ಎಂಬ ದಾಖಲೆಗೆ ಪಾತ್ರರಾದರು ಸ್ವಿಯಾಟೆಕ್ ನಾಲ್ಕು ಬಾರಿ ಫ್ರೆಂಚ್ ಓಪನ್ ಹಾಗೂ ಒಮ್ಮೆ ಅಮೆರಿಕನ್ ಓಪನ್ ಪ್ರಶಸ್ತಿಗಳನ್ನು ಗೆದ್ದಿದ್ದಾರೆ ಪುರುಷರ ಸಿಂಗಲ್ಸ್ ವಿಭಾಗದ ಸೆಮಿಫೈನಲ್ನಲ್ಲಿ ವಿಶ್ವ ಅಗ್ರ ಶ್ರೇಯಾಂಕಿತ ಜಾನ್ ನಿಕ್ಸಿನರ್ ಏಳು ಬಾರಿ ವಿಂಬಲ್ಡನ್ ಚಾಂಪಿಯನ್ ನೊವಾಕ್ ಝಕೋವಿಚ್ ವಿರುದ್ಧ ಆರು ಮೂರು ಆರು ಮೂರು ಆರು ನಾಲ್ಕು ಅಂತರದ ಜಯ ದಾಖಲಿಸಿದರು ಅವರು ಇಂದು ಎರಡನೇ ಶ್ರೇಯಾಂಕಿತ ಸ್ಪೇನ್ನ ಕಾರ್ಲೋಸ್ ಅಲ್ಕಾರಾಸ್ ವಿರುದ್ಧ ಫೈನಲ್ ಪಂದ್ಯದಲ್ಲಿ ಪ್ರಶಸ್ತಿಗಾಗಿ ಸೆಣಸಾಟ ನಡೆಸಲಿದ್ದಾರೆ